V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V network ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ನಗರ ಅಭಿವೃದ್ಧಿಗೆ ಉತ್ತೇಜನ ನೀಡಿ ಕಾರ್ಯ ಮಾಡಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ satishjharkiholi ಹೇಳಿದರು. ಶನಿವಾರ ಹುಕ್ಕೇರಿ ಪುರಸಭೆ ಸಭಾಭವನದಲ್ಲಿ ಜರುಗಿದ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ವಿವಿಧ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಮಾತನಾಡಿ, ನಗರದ ಅನಧಿಕೃತ ಬಡಾವಣೆಗಳ ಕುರಿತು ಚರ್ಚಿಸಿದರು. ಪ್ರಮುಖವಾಗಿ ಸರ್ವೆ ನಂಬರ್ 116 ಸೇರಿದಂತೆ ಹೊಸ ಬಡಾವಣೆಗಳಲ್ಲಿ ಮನೆ ನಿರ್ಮಿಸಿ ಸರ್ಕಾರಿ ಸೌಲಭ್ಯಗಳನ್ನು ಪಡೆಯಲಾಗಿದೆ. ಆದರೆ ಅನಧಿಕೃತವಾಗಿದ್ದರಿಂದ ಪುರಸಭೆಗೆ ಯಾವುದೇ ಆದಾಯ ಬರುತ್ತಿಲ್ಲ. ಇದರಿಂದ ಕೋಟ್ಯಾಂತರ ರೂಪಾಯಿ ಆದಾಯ ತಪ್ಪಿದೆ. ಅದಕ್ಕಾಗಿ ನ್ಯಾಯಾಲಯದ ಪ್ರಕರಣಗಳನ್ನು ತಕ್ಷಣ ಪರಿಹರಿಸಲು ಗಮನಹರಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ರೇರಾ ಕಾಯಿದೆ ಉಲ್ಲಂಘಿಸಿ ನಿರ್ಮಿಸಿರುವ ಬಡಾವಣೆಗಳಿಗೆ ತಕ್ಷಣ ನೋಟಿಸ್ ಕೊಟ್ಟು ಮಾರಾಟಕ್ಕೆ ತಡೆಹಿಡಿಯಲು ಆದೇಶಿಸಿದರು. ಹುಕ್ಕೇರಿ ನಗರದ ಕೋರ್ಟ್ ಸರ್ಕಲ್ ಬಳಿ ಇರುವ ಬೆಳವಿ ರಸ್ತೆಯ ಅತಿಕ್ರಮಣವನ್ನು ತೆರವುಗೊಳಿಸಲು ನಿರ್ದೇಶಿಸಿದರು. ಮುಖಂಡರಾದ ವಿಜಯ್ ರವದಿ, ರವಿ ಕರಾಳೆ, ಮೌನೇಶ್ ಪೋತದಾರ್, ಸೋಮ್ ಮಠಪತಿ, ಚಂದು ಗಂಗನ್ನವರ್, ತಮ್ಮನಗೌಡ ಪಾಟೀಲ್ ಮೊದಲಾದವರು ಮಾತನಾಡಿ ನಗರದ ಸಮಸ್ಯೆಗಳನ್ನು ಸಚಿವರ ಗಮನಕ್ಕೆ ತಂದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೋಮಿನ್, ಉಪಾಧ್ಯಕ್ಷೆ ಜ್ಯೋತಿ ಬಡಿಗೇರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಹಾಂತೇಶ್ ತಳವಾರ್, ಮಹಾವೀರ್ ನಿಲಜಗಿ, ನಗರ ನೀರು ಸರಬರಾಜು ಇಲಾಖೆ ಅಭಿಯಂತರ ಅಶೋಕ್ ಶಿರೂರ್, ಮುಖ್ಯಾಧಿಕಾರಿ ಈಶ್ವರ್ ಸಿದ್ನಾಳ್, ಅಭಿಯಂತರ ಪಟ್ಟಣ್ ಶೆಟ್ಟಿ ಸೇರಿದಂತೆ ಸದಸ್ಯರು ಉಪಸ್ಥಿತರಿದ್ದರು.
ಅಪ್ರೂವಲ್ ಆಗೈತಿ. ಅಪ್ರೂವಲ್ ನಕ್ಷೆಗಳನ್ನು ತಿದ್ದುಪಡಿ ಮಾಡಿ ರೋಡು ಮತ್ತು ಗಾರ್ಡನ್ಕಿದ್ದ ಜಾಗಗಳನ್ನು ಅವರು ಮಾಡಿಫಿಕೇಶನ್ ಮಾಡಿ ಮಾರಿದಾರೆ ಅಂತೇಳಿ ಅವರು ದಾವಾ ಐತೆ ಸರ್. ಅದ್ರ ಮ್ಯಾಗ ದಾವಾ ಇದ್ದಿದ್ದಕ್ಕಾಗಿ ಅಲ್ಲಿ ಕೇವಲ ಒಂದು 13 ಜನ ಸರ್, 13 ಜನಕ್ಕೆ ಹಿಂದೆ ಬಿಲ್ಡಿಂಗ್ ಪರ್ಮಿಷನ್ ತೊಗೊಂಡಾರ. ಇನ್ನು ಉಳ್ಕಿದವ್ರು ಯಾರೂ ತೊಗೊಂಡಿಲ್ಲ ಸರ್. ಅವು ರದ್ದಾಗಿದಾವೆ ಸರ್. ಕೊಟ್ಟದ್ದು ಪರ್ಮಿಷನ್ ಅದು ಕೋರ್ಟ್ ಕೇಸ್ ಇರೋದ್ರಿಂದ ಅವ್ರಿಗೆ ಕುಡಿಯ ನೀರು ಮತ್ತು ಎಲ್ಲ ಮೂಲಭೂತ ಸೌಕರ್ಯ ಬೇಕಂತೇಳಿ ಹಲವಾರು ಬಾರಿ ನಮ್ಗೆ ಬಂದು ಇದನ್ನು ಮಾಡಿದಾರೆ ಸರ್. ಈಗ ಕೋರ್ಟ್ನಲ್ಲಿ ದಾವಾ ಇರೋದ್ರಿಂದ ಮಾಡಕ್ಕೆ ಬರೋದಿಲ್ಲ ಅಂತೇಳಿ ನಾವು ಹೇಳಿದ್ವಿ. ಈಗ ಸರ್ ಬಿ ಖಾತಾಕ್ ಅವರೆಲ್ಲ ಬಂದು 61 ಜನ ಇಲ್ಲಿವರೆಗೆ ನಮ್ಗೆ ಅರ್ಜಿ ಕೊಟ್ಟಿದ್ದಾರೆ ಸರ್. ಅದಕ್ಕೆ ಅದನ್ನ ಏನು ಮಾಡಿ ಪರಿಶೀಲನೆ ಮಾಡಿ ಹಂಗೆ ಒಂದು ವಿಶೇಷ ಪ್ರಕರಣ
ಹಂಗಲ್ಲ, ಕೋರ್ಟಿಗೆ ಹೋಗಿ 2,000 ಕೊಟ್ಟಾರ ಯಾರು?
ಭಾಳ ಇಲ್ಲ, ಯಾರು ಬಂದಿಲ್ಲ ಸರ್. ಇಲ್ಲ, ಯಾರು ಬಂದಿಲ್ಲ.
ಯಾರು ಕೊಟ್ಟಾರ? ಮಾಲಕರು?
ಹಾಂ ಸರ್, ಮನೆ ಮಾಲೀಕರು ಕೊಟ್ಟಿದ್ದಾರೆ.
ಮನೆ ಮಾಲಕರ ಅಥವಾ ಯಾರು ಬೇರೆಯವರು?
ಹಾಂ ಸರ್, ಪ್ರೈವೇಟ್ ಪ್ರಾಪರ್ಟಿ ಡೆವಲಪರ್ ಮಾರಿದ್ದಾರೆ.
ಡಾಕ್ಯುಮೆಂಟ್ಸ್ ಮಾಡ್ತಾರೆ ಸರ್. ಒಟ್ಟ ಹೋಗಂಗಿಲ್ಲ ಸರ್.
ಅಲ್ಲ, ಈಗ ಲೋಕಾಯುಕ್ತ ಇರೋದ್ರಿಂದ ಇವ್ರಿಗೆ
ಯಾ.
ಇದು ಅಷ್ಟ ಅಲ್ಲ ಸರ್, ಟೋಟಲ್ ಯಾವುದೇ ಬಂದ್ರೂ ಒಟ್ಟ ಹೋಗಂಗಿಲ್ಲ ಸರ್.
ಸರ್, ಇವೆಲ್ಲ ಸರ್ ಪೂರ್ವ ನಗರದ ಹೇಳತ್ತಾರೆ ರೀ. ಆ ವಿಷಯ ಸರ್ 116 ಸರ್, 116 ಹಂಗಂದ್ರೆ ಸರಿಯಾಗಿ ರೋಡು ಇಲ್ಲ ಸರ್. ಅವ್ರು ಸ್ವಂತ ಸ್ವಲ್ಪ ಮಂದಿ ಸ್ವಂತ ದುಡ್ಡು ಹಾಕಿ ರೋಡ್ ಸ್ವಲ್ಪ ಮಾಡ್ಕೊಂಡಾರೆ. ಅವೇನು ಸರ್ ಸ್ವಂತ ಮಾಡಿ ಟೆಂಪ್ರರಿ ಇರ್ತಾರೆ ಮತ್ತು ಬಾದ್ ಹಾಕ್ತಾರೆ. ಮತ್ತೆ ಸರ್ ಏನಾದ್ರೆ ಎಲ್ಲರೂ ನೌಕರಸ್ಥರು ಲೋನ್ ತೆಗೆದು ಮನೆ ಕಟ್ಕೋತಾರೆ. ಅವ್ರಿಗೂ ಅನುಕೂಲ ಸರ್, ಮನೆ ಕಟ್ಕೊಳಕ ಲೋನ್ ಸಿಗಲ್ಲ, ಲೋನ್ ಸಿಗಂಗಿಲ್ಲ.
ಲೋನ ಸಿಗಂಗಿಲ್ಲ.
ಇದು ಭಾಳ ವರ್ಷದಿಂದ ಭಾಳ ಸಲ ಬಂದು ರಿಕ್ವೆಸ್ಟ್ ಮಾಡೋದ್ರೆ ಇವರು ಪಾಪ ಇವ್ರು ಮುದ್ದ ಮಂದಿ ಟೆಕ್ನಿಕಲ್ ಫಾಲ್ಟ್ ಇವರು ಪೆಂಡಿಂಗ್ ಇಡೋದಾರೆ. ಖರೆ ಸ್ವಲ್ಪ ನೀವು ಸ್ವಲ್ಪ ಏನಾರ ಹೆಲ್ಪ್ ಮಾಡಿ ಅನುಕೂಲ ಆಗುತ್ತೆ.
ಒಂದು ಏನ್ರ ಅಕ್ರಮ ಸಕ್ರಮ ಮಾಡಿಸ್ಕೊಟ್ಟ ಅನುಕೂಲ ಮಾಡಿಕೊಡ್ಬೇಕು ಸರ್.
ಹಾಂ ಸರ್, ಕಾನೂನು ಬದ್ಧ ಸರ್ ಏನು ಫಾಸ್ಟ್ ಡಿಸಿಷನ್ ತೊಗೊಂಡು ಸರ್.
ಅದೊಂದು
ಪಂಚಾಯತಿ ವತಿಯಿಂದ ರೀ ಉತ್ತಾರ ಸರ್ ಯಾರಿಗೂ ಟೈಮ್ ಸಿಗುವ ಸರ್. ಒಂದು ಅದು ಅರ್ಜಿ ಕೊಟ್ಟರೆ 6-6 ತಿಂಗಳು 3-3 ತಿಂಗಳು ಹೊಂಟಿದ್ದಾರೆ, ಅದು ಸರಿಯಾಗಿ ಸಿಗುವಲ್ಲ
ಇವ್ರು ಯಾರು ಸೆಕ್ಷನ್ ಯಾರು?
ಅವು ಒಂದು ಸ್ವಲ್ಪ ಮನೆಗಳು ಇದಾವೆ ಸರ್, ಭೂ ಮಾಲೀಕರದ್ದು ಕರೆಕ್ಟ್ ಹಾಕ್ಬೇಕು ಸರ್. ಅವು
ನೋಡ್ರಿ. ಒಂದು ಅರ್ಜಿ ಸಂಬಂಧ 10 ಸಲ ಫೋನ್ ಮಾಡಿ ಆದ್ರೆ ನಾನು ಅಧ್ಯಕ್ಷ ರಿಕ್ವೆಸ್ಟ್ ಮಾಡ್ಕೊಂಡೇನಿ ರೀ, ಸ್ವಲ್ಪ ಜಲ್ದಿ ಮಾಡಿಸ್ಕೊಡ್ರಿ ಅಂತೇಳಿ. ಇದು ನಂದು ಒಬ್ಬಂದಲ್ರಿ, ನಾನು ಐತಲ್ ಬಿಟ್ಟು ಬಿಡ್ರಿ. ಊರಾಗಿನವ್ರು ಸಾಕಷ್ಟು ಯಾರಿಗೂ ಸರ್ ನೀವು ಪರಿಶೀಲನೆ ಮಾಡಿ ಪ್ರತಿ.
ಈ ಬಿ ಖಾತಾದಷ್ಟು ಪೆಂಡಿಂಗ್ ಅದಾವೆ ಸರ್, ಕಡಿಮೆವ್ರು ಎಲ್ಲ ಅದಾವೆ ರೀ. ಆಮೇಲೆ ಒಂದು 15 ದಿವಸದ ಒಂದು ಸ್ವಲ್ಪ ಸರ್ವರ್ ಪ್ರಾಬ್ಲಮ್ ಐತೆ ಸರ್. ಈಗೆಲ್ಲನೂ ಆನ್ಲೈನ್ ಕೊಡೋದು ಸರ್, ಕೈ ಬರ ಬಂದಾಗಿತ್ತಲ್ಲ ಸರ್.
ಅದು ಇವ್ರದ್ದು ಎಷ್ಟು ಒಂದು ವರ್ಷ ತುಂಬೋದಿರಂಗಿಲ್ಲ ಅದ. 10 ವರ್ಷ 20 ವರ್ಷ ತುಂಬಿರ್ತಾವ. ಮತ್ತು ನೀವು ಒಂದು ವರ್ಷ ತುಂಬ್ರೆ ಹೆಂಗೆ? ತಿಂದು ಎಷ್ಟು ಬರೆಯೋದಲ್ಲ ಅದು.
ಪ್ರಥಮ ಆದ್ಯತೆ ನೆಕ್ಸ್ಟ್ ಅವ್ರಿಗೆ ಕೊಟ್ಟಿರ್ತೀವಿ ಸರ್ ನಾವು ಒಂದು ವರ್ಷ.
ಅಲ್ಲ, ಒಂದ್ಸಲ ಆದ್ರೆ ಫಿಕ್ಸ್ ಅವ್ರೆ. ನೀವು ಮೊದಲೇ ಫಿಕ್ಸ್ ಮಾಡಕ್ಕಿಲ್ಲ, ಎಷ್ಟು ವರ್ಷಕ್ಕೆ ಮಾಡಬೇಕು, ಎಷ್ಟು ಮಾಡಬೇಕು, ಅದೆಲ್ಲ ಮಾಡ.
ಅದು ಹೆಂಗಂದ್ರೆ ಸರ್, ಗ್ರ್ಯಾಂಟ್ ಹೆಚ್ಚಿಗೆ ಬಂದಿರ್ತಿತ್ತು, ಕಡಿಮೆ ಬಂದಿರ್ತದೆ ಸರ್.
ಇದು ಫಸ್ಟ್ ಟೈಮ್ ಮಾಡ್ಯಾರೋ, ಮೊದ್ಲು ಮಾಡ್ಯಾರ?
ಮೊದಲು ಮಾಡಿದ್ದೇವೆ ಸರ್.
ಈ ಹಿಂದೆ ಮಾಡಿದ್ದು
ಮೊದಲು ಒಮ್ಮೆ 5 ವರ್ಷ ತುಂಬಿದೇವೆ ಸರ್ ಕಂಟಿನ್ಯೂ ರೀ. ಮತ್ತು ಬೇರೆ ಫಲಾನುಭವಿಗೆ.
ರಿಲೀಸ್ ಮಾಡ್ತೀವಿ ರೀ. ಒಂದೇದು ನಾ ಬಂದ್ಮ್ಯಾಗ ಸರ್ 100% ಪ್ರತಿ ಲೇಔಟ್ಗಳನ್ನು ವಿಸಿಟ್ ಮಾಡಿದ್ದೀನಿ. ಅವರು ನೀರು, ವಿದ್ಯುತ್ತು, ಲೈಟು ಮತ್ತು ಡಾಂಬರ್ ರಸ್ತಾ, ಆಮೇಲೆ 30 ಫೀಟ್ ರೋಡ್ ಇವು ಕಂಪಲ್ಸರಿ ಮಾಡಿದ ನಂತರ ಮಾತ್ರ ನಾವು ಅವ್ರಿಗೆ ದಾನಪತ್ರ ತೊಗೊಂಡು ರಿಲೀಸ್ ಮಾಡ್ತೀವಿ. ಅದನ್ನ ಬಿಟ್ಟು ಯಾವ ಮಾಡಿಲ್ಲ ಸರ್.
ಮಂದರ ಮುಂದೆ ನೋಡ್ರಿ, ಮುಂದೆ ನೋಡ್ರಿ, ಮುಂದೆ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.